Hi guys, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 11 ಇನ್ನೇನು ಕೆಲವೇ ದಿವಸಗಳಲ್ಲಿ ಬಿಗ್ ಬಾಸ್ 11 ಶುರುವಾಗ್ತಾ ಇದೆ 29 ಸೆಪ್ಟೆಂಬರ್ಗೆ. ಆಲ್ರೆಡಿ ಒಂದು ಪ್ರೋಮೋ ಕೂಡ ರಿಲೀಸ್ ಮಾಡಿದರು. ಪ್ರೋಮೋ ನೋಡ್ತಾ ಇದ್ದರೆ ಯಾವುದೋ ಒಂದು ಸಿನಿಮಾದ ಟೀಸರ್ ಥರ ಇದೆ. ಸೊ ಅಷ್ಟೊಂದು ಗ್ರ್ಯಾಂಡಾಗಿ ವಿಜುವಲ್ಸ್ ಆದರೂ ಆಗಿರ್ಬೋದು, ಸೊ ಡೈಲಾಗ್ ಡೆಲಿವರಿ, ಅಲ್ಲಿ ಯೂಸ್ ಮಾಡಿದಂಥ ಪ್ರಾಪರ್ಟೀಸ್ ಆದರೂ ಆಗಿರ್ಬೋದು, ಸೆಟ್ ಆದರೂ ಆಗಿರ್ಬೋದು, ಕಲರ್ ಗ್ರೇಡಿಂಗು ತುಂಬ ಚೆನ್ನಾಗಿ ಯೂಸ್ ಮಾಡಿದರು. ನೋಡ್ತಾ ಇದ್ರೆ ಪ್ರೋಮೋ ಅನ್ನಿಸ್ತಾ ಇರಲಿಲ್ಲ, ಯಾವುದೋ ಒಂದು ಸಿನಿಮಾದ ಒಂಥರ ಟೀಸರ್ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇತ್ತು ನನಗೆ. ಬಟ್ ಅದಾದಮೇಲೆ ಇವಾಗ ಇನ್ನೊಂದು ಟೀಸರ್ ಬಿಟ್ಟಿದ್ದಾರೆ. ಅಂದರೆ ಯಾವ ರೀತಿಯಲ್ಲಿ ಕಾನ್ಸೆಪ್ಟ್ ಇರುತ್ತೆ, ಥೀಮ್ ಯಾವ ಥರ ಇರುತ್ತೆ ಅನ್ನೋದ್ರ ಮೇಲೆ. ಆ್ಯಂಡ್ ಟೈಮಿಂಗ್ ಕೂಡ ಅನೌನ್ಸ್ ಮಾಡಿದ್ದಾರೆ, ಯಾವ ಟೈಮಿಗೆ ಬಿಗ್ ಬಾಸ್ ಸೀಸನ್ 11 ಶುರು ಆಗುತ್ತೆ ಅಂತ. ಸೊ ನಿಮ್ಗೆ ಗೊತ್ತಿರೋಂಗೆ Bigg Boss season 11 grand opening ಬಂದು 29th, ಅಂದರೆ ಮುಂದಿನ ರವಿವಾರ 6 ಗಂಟೆಗೆ ಗ್ರ್ಯಾಂಡ್ ಓಪನಿಂಗ್ ಶುರು ಆಗುತ್ತೆ. ಆ್ಯಂಡ್ ಇನ್ನು ಸೋಮವಾರದಿಂದ ಶುಕ್ರವಾರದವರೆಗೆ ಇದು ರಾತ್ರಿ 9:30ರಿಂದ 11 ಗಂಟೆವರೆಗೂ ಇರುತ್ತೆ. ಸೊ ಆ್ಯಂಡ್ ಶನಿವಾರ ಭಾನುವಾರ ಬಂದು 9 ಗಂಟೆಯಿಂದ 11 ಗಂಟೆವರೆಗೂ 2 ಅವರು ನಿಮಗೆ ಸುದೀಪ್ ಸರ್ನ ನೋಡ್ಬೋದು. ಆ್ಯಂಡ್ ಈ ಒಂದು ಬಿಗ್ ಬಾಸ್ ಸೀಸನ್ 11 ಒಂದು ಥೀಮ್ ನೋಡೋಕೆ ಹೋದರೆ, ಸೊ ಆ ಒಂದು ಫಸ್ಟು ಲೋಗೋವನ್ನು ರಿಲೀಸ್ ಮಾಡಿದ್ರು, ಅದರಲ್ಲಿ ನೋಡಿದ್ರೆ ವಾಟರ್ ಆ್ಯಂಡ್ ಫೈರ್ ಅನ್ನೋ ರೀತಿಯಲ್ಲಿ ಇತ್ತು. ಬಟ್ ಇವತ್ತು ಬಿಟ್ಟಂಥ ಒಂದು ಏನು ಟೀಸರ್ ಸಾರಿ ಪ್ರೋಮೋ ಬಿಟ್ಟಿದ್ದಾರೆ. ಸೊ ಇದನ್ನ ನೋಡೋಕೆ ಹೋದರೆ ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಸೊ ಮೇ ಬಿ ಬರ್ತಿದ್ದಾರೆ ಅಂತ ಅನ್ಸುತ್ತೆ. ಸ್ವರ್ಗದಲ್ಲಿ ಬೆಳಕು, ಸಂತೋಷ, ಸುಖ, ನೆಮ್ಮದಿ, ಸ್ವರ್ಗ, ಇದು ಸ್ವರ್ಗದ ಒಂದಿದು. ಆ್ಯಂಡ್ ನರಕದಲ್ಲಿ ಕತ್ಲು, ನೋವು, ಕಷ್ಟ, ಹಿಂಸೆ, ಇದು ನರಕದ ಒಂದು ಥೀಮ್ ಇರುತ್ತೆ. ಸೊ ಇದು ಮೇ ಬಿ ಏನು ಗ್ರ್ಯಾಂಡ್ ಓಪನಿಂಗ್ ಮಾಡ್ತಾರೆ, ಸೊ ಲಾಸ್ಟ್ ಸೀಸನಲ್ಲಿ ಮಾಡಿದ್ರಲ್ಲ, ಸೊ ಅದೇ ರೀತಿಯಲ್ಲಿ ಸೊ ಈ ಥರದ್ದು ಏನಾದರೂ ಒಂದು ಹೊಸ ಕಾನ್ಸೆಪ್ಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಮೇ ಬಿ ಯಾರ್ಯಾರು ಫಸ್ಟಿಗೆ ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟನ್ನೇ ಶುರು ಮಾಡ್ಬೋದು ಅಂತ ಅನಿಸುತ್ತೆ ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟ್ರಿ ಆಗಿದ ತಕ್ಷಣವೇ. ಸೊ ತುಂಬ ಯಾಕಂದರೆ ಇಂಟೆನ್ಸ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಲಾಸ್ಟ್ ಟೈಮಲ್ಲಿ ಸಮರ್ಥರು ಮತ್ತು ಅಸಮರ್ಥರು ಅಂತ ಏನು ಸ್ಟಾರ್ಟಿಂಗಿಂದನೇ ಡಿವೈಡ್ ಮಾಡಿದರು. ಸೊ ಈ ರೀತಿಯಲ್ಲಿ ಕೂಡ ಸ್ವರ್ಗಕ್ಕೆ ಒಂದು ಸ್ವಲ್ಪ ಜನನ, ಆಮೇಲೆ ನರಕಕ್ಕೆ ಒಂದು ಸ್ವಲ್ಪ ಜನನ ಕಳಿಸ್ಬೋದು ಅಂತ ಅನ್ಕೊತೀನಿ. ಆ್ಯಂಡ್ ಹಿಂದಿನಲ್ಲಿ ಯಾವುದೋ ಒಂದು ಸೀಸನಲ್ಲಿ ಇದೇ ರೀತಿಯ ಒಂದು ಸ್ವರ್ಗ ನರಕ ಅನ್ನೋ ಒಂದು ಕಾನ್ಸೆಪ್ಟ್ನ ಅಲ್ಲಿ ಕೂಡ ಮಾಡಿದರು. ಸೊ ಮೇ ಬಿ 7 or 8 ಅಂತ ಅನಿಸುತ್ತೆ. ಸೊ ಆ ಒಂದು ಸೀಸನಲ್ಲೂ ಕೂಡ ಹಿಂದಿನಲ್ಲಿ ಇದೇ ರೀತಿಯ ಒಂದು ಥೀಮ್ನ ಇಟ್ಕೊಂಡು ಬಂದಿದ್ರು. ಬಟ್ ಇದು ಯಾಕೋ ಬಿಗ್ ಬಾಸ್ ಕನ್ನಡದವರು ಕೂಡ ಬೇರೆ ಹಿಂದಿ ಒಂದು ಏನು ಬಿಗ್ ಬಾಸ್ ಇದೆ ಅದರ ಕೆಲವೊಂದು ಥೀಮ್ಗಳನ್ನು ಆ್ಯಂಡ್ ಅದರ ಒಂದು ಕಾನ್ಸೆಪ್ಟ್ಗಳನ್ನು ಸೊ ಫಾಲೋ ಮಾಡ್ತಿದ್ದಾರೆ. ಬಟ್ ನಿಮ್ಗೆ ಗೊತ್ತಿರೋಂಗೆ ಹಿಂದಿನಲ್ಲೆಲ್ಲ ತುಂಬ ಇಂಟೆನ್ಸ್ ಆಗಿ ಪೀಕ್ ಹೊಂಟೋಗಿತ್ತೆ ವೈಲೆನ್ಸ್ ಅನ್ನೋದು. ಸೊ ಮೇ ಬಿ ಈ ಒಂದು ಬಿಗ್ ಬಾಸ್ ಸೀಸನ್ 11ರಲ್ಲಿ ಲಾಸ್ಟ್ ಮೇಲೆ ಏನು ನೋಡಿದ್ರಿ ನೀವು, ಅದರಲ್ಲಿ ಕೆಲವೇ ಕೆಲವು ಜನ ಮಾತ್ರ ಆ ಒಂದು ಮಟ್ಟಕ್ಕೆ ಪೀಕಲ್ಲಿದ್ದಂಥದ್ದು. ಅದು ವಿನಯ್ ಬಿಟ್ಟರೆ ಅಂಥ ಒಂದು ಅಗ್ರೆಸಿವ್ ಆಗಿ ಯಾರೂ ಕಂಡಿರಲಿಲ್ಲ. ಮೇ ಬಿ ವಿನಯ್ ಥರ ಈ ಒಂದು ಸೀಸನಲ್ಲಿ ನಮಗೆ 3-4 ಜನ ಕಂಡ್ರೂ ಕಾಣ್ಬೋದು. ಯಾಕಂತಂದರೆ ಬಿಗ್ ಬಾಸ್ ಸೀಸನ್ 10 ಆದಮೇಲೆ ಈ ಬಿಗ್ ಬಾಸ್ ಗೇಮ್ ಅನ್ನೋದೇನಿದೆಯಲ್ಲ ಅದ್ರದ್ದೊಂದು ಸ್ವಲ್ಪ ಆಟ ಅನ್ನೋದೆಲ್ಲ ಚೇಂಜ್ ಮಾಡ್ಕೊಂಡೇ ಮಾಡ್ಕೊತಾರೆ. ಯಾಕಂತಂದರೆ ಅಷ್ಟು ಅಗ್ರೆಸಿವ್ ಇಲ್ಲ ಅಂತಂದರೆ ಹೈಲೈಟ್ ಆಗುವಂಥದ್ದು ಸ್ವಲ್ಪ ಎಲ್ಲೋ ಕಷ್ಟ ಆಗುತ್ತೆ. ಆ್ಯಂಡ್ ನೀವು ಹೇಳ್ತಿರಲ್ಲ ಒಳಗಡೆ ಹೊರಗಡೆ ಹೇಗಿರ್ತಾರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆಗೆ, ಬಿಗ್ ಬಾಸ್ ಮನೆ ಒಳಗಡೆಗೂ ಹಾಗೇ ಇರೋದು ತುಂಬ ಅಂದರೆ ತುಂಬ ಕಷ್ಟ ಇದೆ. ಆ್ಯಂಡ್ ಅವ್ರು ಏನು ಅನ್ನೋದನ್ನು ತೋರಿಸ್ಕೊಬೇಕಾಗುತ್ತೆ, ಜೊತೆಗೆ ಅವ್ರು ಏನು ಇಲ್ಲ ಅದನ್ನು ತೋರಿಸ್ಬೇಕಾಗತ್ತೆ. ಸೊ ಆ ಒಂದು ಮಟ್ಟಿಗೆ ಇಂಟೆನ್ಸ್ ಆಗಿರುವಂಥ ಗೇಮ್ನ ಆಡಬೇಕಾಗುತ್ತೆ. ಓಕೆ, ಗೇಮ್ ಆಡಬೇಕಾಗತ್ತೆ. ಓಕೆ, ಇದು ವ್ಯಕ್ತಿತ್ವಗಳ ಆಟ ಕೂಡ ಹೌದು, ಹಾಗೆ ಟಾಸ್ಕ್ಗಳು ಕೂಡ ಆಟ ಕೂಡ ಹೌದು. ಸೊ ಪ್ರತಿಯೊಂದು ಇದರಲ್ಲೂ ಕೂಡ ಇವರು ಮುಂದೆ ಇರಬೇಕಾಗತ್ತೆ. ಬಟ್ ಲಾಸ್ಟ್ ಟೈಮಲ್ಲಿ ಕಾರ್ತಿಕ್ ಅವರು ಎಲ್ಲೋ ಸ್ವಲ್ಪ ಅವರಿಗೆ ಲಕ್ಕು ಇದೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅವರು ಆ ಒಂದು ಇದನ್ನು ಡಿಸರ್ವ್ ಮಾಡಿದ್ರು. ಬಟ್ ಓಕೆ, ಆಗಲಿ. ಒಟ್ಟಿನಲ್ಲಿ ಅವರು ಬಿಗ್ ಬಾಸ್ ಸೀಸನ್ 10 ವಿನ್ನರ್ ಆದರು. ಆ್ಯಂಡ್ ಇವಾಗ ಅನುಬಂಧ ಅವಾರ್ಡಲ್ಲಿ ಕೂಡ ಕಾರ್ತಿಕ್ ಅವರು ಎಂಟರ್ಟೈನರ್ ಅಂತ ಒಂದೇನೋ ತೊಗೊಂಡಿದ್ದಾರೆ. ಆ್ಯಂಡ್ ನನಗಂತೂ ಅದು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಯಾಕಂದರೆ ಅವರಿಂದ ಅಂಥ ಒಂದು ಎಂಟರ್ಟೈನ್ಮೆಂಟ್ ಏನೂ ಸಿಕ್ಕಿಲ್ಲ ಬಿಗ್ ಬಾಸ್ ಮನೆ ಒಳಗಡೆಗೆ. ಬಟ್ ಓಕೆ, ಕಲರ್ಸ್ ಕನ್ನಡದವರು ಅವ್ರದ್ದೇ ಚಾನಲ್, ಅವರೇ ಏನೋ ಕೊಡ್ತಿರ್ತಾರೆ, ಸೊ ಅವ್ರು ಇಸ್ಕೊಂತಿರ್ತಾರೆ ಅಷ್ಟೇ. ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಬಿಗ್ ಬಾಸ್ನ ಅಪ್ಡೇಟ್ಗಳಿಗಾಗಿ, ಡೈಲಿ ಅಪ್ಡೇಟ್ಗಳಿಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.